Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಸಿಕ್ಕಾಪಟ್ಟೆ ದಿನಗಳಿಂದ ಜನ ವೇಟ್ ಮಾಡ್ತಾ ಇದ್ರು ಈ ಬಿಗ್ ಬಾಸ್ ಪ್ರೋಮೋ ರಿವ್ಯೂಗಳನ್ನ ನಮ್ಮ ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ ನಿಂದ ಕೇಳಬೇಕು, ನೋಡ್ಬೇಕು ಅಂತ ಹೇಳಿ. ಇದು ಮೊದಲ ದಿನದ ರಿವ್ಯೂ ಆಗಿರುವಂತದ್ದು. ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಒಂದು ಭರ್ಜರಿ ಟ್ವಿಸ್ಟ್ ಅನ್ನ ಬಿಗ್ ಬಾಸ್ ಕಂಟೆಸ್ಟೆಂಟ್ ಗಳಿಗೆ ಕೊಟ್ಟಿದ್ದಾರೆ. ಸೊ ಆ ಟ್ವಿಸ್ಟ್ ಏನು, ಮತ್ತೆ ಅದ್ರಲ್ಲೂ ಒಬ್ರು ಇವತ್ತು ಎಲಿಮಿನೇಟ್ ಆಗಿ ಮನೆಗ್ ಹೋಗೋರಿದ್ದಾರೆ ನೋಡಿ. ಅಂದ್ರೆ ಇಷ್ಟು ದಿನಗಳ ಸೀಸನ್ ನಲ್ಲಿ ಕನಿಷ್ಠ ಒಂದು ಹದಿನೈದು ಹದಿನಾರು ಜನ ಕಂಟೆಸ್ಟೆಂಟ್ ಗಳನ್ನ ಬಿಗ್ ಬಾಸ್ ಮನೆ ಒಳಗಡೆ ಬಿಡ್ತಿದ್ರು. ಆದ್ರೆ ಈ ಬಾರಿ ಹತ್ತೊಂಬತ್ತು ಜನಗಳನ್ನ ಕಂಟೆಸ್ಟೆಂಟ್ ಗಳಾಗಿ ಅವರು ಮನೆ ಒಳಗಡೆ ಬಿಟ್ಟಿದ್ದಾರೆ. ಸೊ ಅದರಲ್ಲಿ ಫಸ್ಟ್ ಡೇ ಫಸ್ಟ್ ಡೇನೆ ಎಲಿಮಿನೇಷನ್ ಅಂತ ಹೇಳಿ ಈಗ ಮೂರು ಜನಗಳ ಮೇಲೆ ಎಲಿಮಿನೇಷನ್ ತೂಗುಗತಿ ತೂಗ್ತಾ ಇದೆ. ಯಾರವರು ಅಂತಂತಂದ್ರೆ ಮಾಳು, ಸ್ಪಂದನ ಮತ್ತೆ ರಕ್ಷಿತಾ ಶೆಟ್ಟಿ. ಈ ಮೂವರನ್ನ ಮನೆ ಮಂದಿ ಎಲ್ರೂ ಸೇರ್ಕೊಂಡು ಎಲಿಮಿನೇಟ್ ಮಾಡ್ತಾ ಇದ್ದಾರೆ ಅನ್ನೋದು ಪ್ರೋಮೋದಲ್ಲಿ ಗೊತ್ತಾಗ್ತಾ ಇದೆ. ಸೊ ಅಷ್ಟಕ್ಕೂ ಇವತ್ತು ಎಲಿಮಿನೇಟ್ ಆಗಿ ಮನೆಗ್ ಹೋಗ್ತಾರಾ ಅಥವಾ ಹೋದ್ರೂನು ಕೂಡ ಯಾರು ಹೋಗ್ಬೋದು, ಮತ್ತೆ ಫಸ್ಟ್ ಡೇನೆ ಎಲ್ಲವನ್ನೂ ಕೂಡ ನೋಡಿ ಕನ್ಫ್ಯೂಸ್ ಆಗಿರುವಂತಹ ಕಂಟೆಸ್ಟೆಂಟ್ಗಳು ಈ ಬಾರಿಯ ಫಸ್ಟ್ ಡೇಯ ಎಲಿಮಿನೇಷನ್ ಅಲ್ಲಿ ಯಾವ ರೀತಿಯಾಗಿ ನಿರ್ಧಾರ ತೆಗೆದುಕೊಂಡು ಒಬ್ಬ ಸೂಕ್ತವಾದಂತಹ ಪರ್ಸನ್ ನ ಮನೆಯಿಂದ ಹೊರ ಕಳಿಸ್ತಾರ, ಕಾದ್ ನೋಡೋಣ ಏನೇನ್ ಆಗ್ಬೋದು ಅಂತ ಹೇಳಿ. ಅದಕ್ಕೂ ಮುಂಚೆ ಇವತ್ತಿನ ಪ್ರೋಮೋ ಅಪ್ಡೇಟ್ಸ್ ನಾನು ಕೊಡ್ತೀನಿ, ಏನೇನಾಯ್ತು ಅನ್ನೋದನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ.
ಬಾಸ್ ಮನೆ ಒಳಗಡೆ ಕಾಲಿಟ್ಟಂತಹ ಕಂಟೆಸ್ಟೆಂಟ್ ಗಳಿಗೆ ತುಂಬಾ ಕ್ಯೂರಿಯಾಸಿಟಿಯಿಂದ ಕೇಳಬೇಕು ಅನ್ನುವಂತಹ ಒಂದು ವಿಚಾರ ಯಾವುದು ಅಂತಂದ್ರೆ ಬಿಗ್ ಬಾಸ್ ನ ಧ್ವನಿ. ಫಸ್ಟ್ ಡೇ ಆ ಒಂದು ಫಸ್ಟ್ ಟೈಮ್ ಕೇಳುವಂತಹ ಆ ಧ್ವನಿಯಲ್ಲಿ ಏನಿರತ್ತಂತಂದ್ರೆ, ನಾನ್ ನಿಮ್ಮನ್ನ ಸ್ವಾಗತ ಮಾಡ್ಲಿಕ್ಕೆ ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ, ಎಲಿಮಿನೇಟ್ ಮಾಡಿ ಮನೆಯಿಂದ ಹೊರ ಕಳಿಸ್ಲಿಕ್ಕೆ ಮಾತಾಡ್ತಾ ಇದ್ದೀನಿ. ಸೊ ನೀವು ಆಯ್ಕೆ ಮಾಡ್ಬೇಕು ಯಾರು ಮನೆಯಿಂದ ಹೊರಗೆ ಹೋಗ್ಬೇಕು ಅಂದ ತಕ್ಷಣ ಬಂದಿರುವಂತ ಕಂಟೆಸ್ಟೆಂಟ್ಗಳು ಎಲ್ರು ಹೊಸಬ್ರು ಯಾರು ಎಲ್ರಿಗೂ ಕೂಡ ಇವತ್ತು ಫುಲ್ ಶಾಕ್. ಯಾಕೆ ಅಂತಂದ್ರೆ ಪ್ರತಿ ಸೀಸನ್ ಅಲ್ಲೂ ಕೂಡ ಒಂದಿಷ್ಟು ಟ್ವಿಸ್ಟ್ಗಳು, ಟರ್ನ್ಸ್ ಎಲ್ಲ ಇದ್ದೇ ಇರತ್ತೆ. ಆದ್ರೆ ಆ, ಒಂದು ಮಿಡ್ ವೀಕ್ ಆಗಿರ್ಬೋದು ಅಥವಾ ಒಂದು ವಾರ ಕಳೆದ ನಂತರ ಅಥವಾ ಒಂದ್ ಎರಡು ವಾರ ಕಳೆದ ನಂತರ ಭರ್ಜರಿ ಟ್ವಿಸ್ಟ್ ಗಳನ್ನ ಕೊಡ್ತಾ ಹೋಗ್ತಾರೆ ಬಿಗ್ ಬಾಸ್ ತಂಡ. ಆದ್ರೆ ಇವರು ಫಸ್ಟ್ ಡೇನೆ ಭರ್ಜರಿ ಟ್ವಿಸ್ಟ್ ಇಟ್ಟಿರೋದು ಇದು ಒಂದ್ ರೀತಿ ಶಾಕಿಂಗ್ ವಿಚಾರ. ಬಟ್ ಕೆಲ ಕಂಟೆಸ್ಟೆಂಟ್ ಗಳಿಗೆ ಏನಂತಂದ್ರೆ, ಏನಪ್ಪಾ ಇವತ್ತೇ ಬಂದಿದ್ದೀನಿ, ಆ ಬಂದು ಒಂದ್ ಎರಡು ಮೂರ್ ಅವರು ಆಗಿಲ್ಲ, ಆಗ್ಲೇ ಮನೆಗ್ ಹೋಗ್ಬೇಕಾ ಅನ್ನೋ ಒಂದು ಭಯ. ಇನ್ ಕೆಲವರಿಗೆ ನಾನು ಹೋಗ್ಬೇಕಾ ಬೇರೆಯವ್ರು ಹೋಗ್ಬೇಕಾ, ಎಲ್ಲಿ ನನ್ನನ್ನ ಏನಾದ್ರು ಎಲಿಮಿನೇಟ್ ಮಾಡ್ಬಿಡ್ತಾರ ಅನ್ನೋ ಒಂದಿಷ್ಟು ಆ ಭಯ, ಗೊಂದಲ ಎಲ್ಲವೂ ಇದೆ. ಅದರ ಜೊತೆಗೆ ಏನಂತಂದ್ರೆ ಬಿಗ್ ಬಾಸ್ ಅನ್ನೋದು ಹೆಂಗಂತಂದ್ರೆ ಫುಲ್ ಫೇಮಸ್ ಆಗ್ಬಿಡ್ತೀವಿ ಅನ್ನೋ ಒಂದು ವಿಚಾರ ಇಟ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಬಂದಿರ್ತಾರೆ. ಸೊ ಕೆಲವರಿಗೆ ಹೆಂಗ್ ನಾಮಿನೇಟ್ ಮಾಡ್ಬೇಕು, ಹೆಂಗ್ ಎಲಿಮಿನೇಟ್ ಮಾಡ್ಬೇಕು ಅನ್ನೋದೇ ಗೊತ್ತಿಲ್ಲ. ಅದ್ರಲ್ಲೂ Mallamma ಅವರು ಮತ್ತೆ ರಕ್ಷಿತಾ ಶೆಟ್ಟಿ ಅವ್ರ ವಿಚಾರಕ್ಕೆ ತೆಗೆದುಕೊಂಡ್ರೆ ಸೊ ಇವರಿಬ್ರು ಟೋಟಲಿ ಕನ್ಫ್ಯೂಸ್ ಆಗೋ ಸಾಧ್ಯತೆ ಇದೆ. ಸೊ ಇವರಿಬ್ರದ್ದು ಕೂಡ ನಾವು ಕಾದ್ ನೋಡ್ಬೇಕಾಗುತ್ತೆ ಇವ್ರು ಹೆಂಗೆ ಎಲಿಮಿನೇಟ್ ಮಾಡ್ತಾರೆ ಅಂತ. ಎಲ್ಲರೂ ಕೂಡ ಒಟ್ಟಾಗಿ ಚರ್ಚೆ ಮಾಡಿ ಒಬ್ಬರನ್ನ ಮನೆಯಿಂದ ಹೊರ ಕಳಿಸಿ ಅಂತ ಹೇಳಿ ಬಿಗ್ ಬಾಸ್ ಒಂದು ಅನೌನ್ಸ್ಮೆಂಟ್ ಅನ್ನ ಕೊಡುತ್ತೆ. ಸೊ ಆ ಧ್ವನಿ ಕೇಳಿದ ತಕ್ಷಣ, ಆ ಒಂದು ಸ್ಟೇಟ್ಮೆಂಟ್ ಕೇಳಿದ ತಕ್ಷಣ ಎಲ್ಲರೂ ಶಾಕ್ ಆಗ್ತಾರೆ. ಅದರಲ್ಲೂ ಮಲ್ಲಮ್ಮ ಅವ್ರಿಗೆ ಈ ಎಲಿಮಿನೇಟ್ ಅಂದ್ರೆ ಏನು, ಏನ್ ಹೇಳ್ತಾವ್ರೆ ಇವ್ರು ಸಾವ್ಕಾರ ಅಂತ ಹೇಳಿ ಇವ್ರಿಗೆ ಅನ್ಸಿರ್ಬೋದು. ಇನ್ನು ಎಲ್ಲರ ದೃಷ್ಟಿ ಮಾಡು ಅಂತಂದ್ರೆ ನಾ ಡ್ರೈವರ್ ಆ ಸಾಂಗ್ ಇದೆ ನೋಡಿ, ಆ ಹಾಡನ್ನ ಹಾಡಿದವರು ಆ ಅವ್ರು ಮೂಲತಃ ಮೂಲ ಸಿಂಗರ್, ಅವರು ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಬಂದಿರೋ ಗೊತ್ತಿದೆ. ಸೊ ಮಾಳು ಮತ್ತೆ ಸ್ಪಂದನ ಇವರು ಕೂಡ ನಟಿ. Then ಇನ್ನೊಬ್ರು ರಕ್ಷಿತಾ ಶೆಟ್ಟಿ ಅಂತಂದ್ರೆ ಯೂಟ್ಯೂಬ್ ಚಾನಲ್ ಮೂಲಕ ಇವರು ಆ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ರೀಚ್ ಆಗಿರುವಂತಹ, ವೈರಲ್ ಆಗಿರುವಂತಹ ಬೆಳಗಿ. ಅಂತಂದ್ರೆ ಇವರು ತೊದಲು ಮಾತು ಮತ್ತೆ ರಾಂಗ್ ರಾಂಗ್ ಮಾತು ಏನಿದೆಯಲ್ಲ, ಸೊ ಆ ಮೂಲಕವೇ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಹೈಲೈಟ್ ಆಗಿ ವೈರಲ್ ಆದಂತಹ ಹುಡುಗಿ. ಸೊ ಆ ಈ ಮೂವರನ್ನ ಈಗ ಮನೆ ಮಂದಿ ಎಲ್ರೂ ಚರ್ಚೆ ಮಾಡಿ ಇವರನ್ನೇ ಮನೆಯಿಂದ ಹೊರಗೆ ಕಳಿಸೋಣ, ಅಂದ್ರೆ ಈ ಮೂವರಲ್ಲಿ ಒಬ್ಬರನ್ನ ಅನ್ನುವಂಥದ್ದು. ಸೊ ಬಿಗ್ ಬಾಸ್ ಕೊನೆದಾಗಿ ಆ ಮೂವರಿಗೂ ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ಬೋದು ಅನ್ಸುತ್ತೆ. ಏನಂತಂದ್ರೆ ನೀವು ಮೂರು ಜನ ಮನೆ ಮಂದಿಯ ಜೊತೆಗೆ ಡಿಸ್ಕಸ್ ಮಾಡಿ ಮತ್ತೆ ನಾನ್ ಯಾಕೆ ಮನೆಯಲ್ಲಿ ಉಳಿಬೇಕು ಅನ್ನೋದನ್ನ ನೀವು ಸಮರ್ಥನೆ ಮಾಡ್ಕೊಳ್ಳಿ ಅಂತ ಹೇಳಿರ್ಬೋದು. ಸೊ ಹಾಗಾಗಿ ಒನ್ ಬೈ ಒನ್ ಇಲ್ಲಿ ಮಾತಾಡ್ತಾ ಹೋಗ್ತಾರೆ ಅವರು. ಮಾಳು ಹೇಳ್ತಾರೆ, ಒಂದ್ ಎರಡ್ ಮೂರ್ ದಿನ ಆದ್ರೂ ನಾನ್ ಮನೇಲಿ ಇರ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ, ಬಟ್ ಬಂದು ಒಂದ್ ಮೂರ್ ನಾಲ್ಕು ಅವರಿಗೆ ನಾನ್ ಮನೆಗೆ ಹೋಗ್ತಾ ಇರೋದು ನಿಜಕ್ಕೂ ಬೇಜಾರಾಗ್ತಾ ಇದೆ ನನಗೆ ಅಂತ ಹೇಳಿ ಮಾಳು ಹೇಳ್ತಾ ಇರುವಂತದ್ದು. ಆದ್ರೆ ಏನಂತಂದ್ರೆ ಆ ಇಲ್ಲಿ ನೋಡ್ತಾ ಇರುವಂತ ಸಿಚುವೇಶನ್ ಗಳು ನೋಡ್ತಿದ್ರೆ ಮಾಳುನ ಕಳಿಸೋ ಸಾಧ್ಯತೆಗಳು ಹೆಚ್ಚಿದಂಗೆ ಕಾಣಿಸ್ತಾ ಇದೆ. ಅಂತಂದ್ರೆ ಮಾಳು ಆ ತರ ಫೀಲ್ ಮಾಡ್ತಾ ಮಾಡ್ತಾ ಹೇಳ್ತಾ ಇರೋದನ್ನ ನೋಡಿದ್ರೆ, ಇನ್ನೊಂದ್ ಕಡೆ ಆ ರಕ್ಷಿತಾ ಶೆಟ್ಟಿ, ಇನ್ನೊಂದು ಕಡೆಗೆ ಸ್ಪಂದನ ಅವರನ್ನ ಅಶ್ವಿನಿ ಗೌಡ ಅವ್ರು ಏನ್ ಹೇಳ್ತಾರಂತಂದ್ರೆ, ನಿಮ್ಗೆ ತುಂಬಾ ವೇದಿಕೆಗಳಿದೆ ಬೆಳಿಲಿಕ್ಕೆ, ಆಮೇಲೆ ಇದೊಂದೇ ನಿಮ್ಗೆ ಏನು ವೇದಿಕೆ ಅಲ್ಲ, ಸೊ ನೀವು ನೋಡಕ್ಕೂ ಚೆನ್ನಾಗಿದ್ದೀರಾ, ಮತ್ತೆ ಆ ಒಂದ್ ರೀತಿ ನೀವು ಮುಂದೆ ನಿಮ್ಗೆ ಅವಕಾಶಗಳಿದೆ ಬೆಳೀಲಿಕ್ಕೆ, ಸೊ ಹಾಗಾಗಿ ಈ ಈ ಒಂದು ಬಿಗ್ ಬಾಸ್ ಈ ಒಂದು ವೇದಿಕೆಯಿಂದ ನಿಮಗೆ ವಿದಾಯ ಸಿಗಲಿ ಅಂತ ಹೇಳಿ ಕರವೇ ಕಾರ್ಯಕರ್ತೆ ಆಗಿರುವಂತ ಅಶ್ವಿನಿ ಗೌಡ ಅವರು ಹೇಳ್ತಾರೆ. ಸೊ ನಂತರ ಜಾಹ್ನವಿ ಅವರು ಕೊಟ್ಟಂತಹ ಸ್ಟೇಟ್ಮೆಂಟ್ ಏನಿದೆಯಲ್ಲ ಅದು ಪ್ರೋಮೋದಲ್ಲಿ ಹೈಲೈಟ್ ಆಗಿದೆ. ಏನಂತ ಅಂತಂದ್ರೆ, ರಕ್ಷಿತಾ ಶೆಟ್ಟಿ ಅವ್ರು ಏನಿದಾರಲ್ಲ ಆ ಹುಡುಗಿ, ನೀವು ರಾಂಗ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟೆ ಫೇಮಸ್ ಆಗಿದ್ದೀರಿ, ರಿಟೇಕ್, ನೀವು ರಾಂಗ್ ರಾಂಗ್ ಮಾತಾಡಿ ನೀವು ಫೇಮಸ್ ಆಗಿದ್ದೀರಿ, ಸೊ ನಿಮ್ಮಂತವ್ರಿಗೆ ಈ ಬಿಗ್ ಬಾಸ್ ಮನೆ ಬೇಕಾ ಅಂತ ಹೇಳಿ ಇದು ಪ್ರಶ್ನೆ ಮಾಡಿದಾರೆ ನೋಡಿ ಜಾಹ್ನವಿ ಅವರು, ಆಂಕರ್ ಕಮ್ ನಟಿ. ಸೊ ಆ ಒಂದು ವಿಚಾರವೂ ಕೂಡ ಈ ಒಂದು ಮನೆಯಲ್ಲಿ ಗದ್ದಲಕ್ಕೆ ಕಾರಣ ಆಗ್ಬೋದು. ಆಮೇಲೆ ಇಲ್ಲಿ ಆ ಜಾನ್ವಿ ಅವರು ಮೊದಲನೇ ದಿನವೇ ಹೈಲೈಟ್ ಆದಂಗ್ ಕಾಣಿಸ್ತಾ ಇದೆ ಆ ಮಾತಿನ ಮೂಲಕ. ಅದ್ರಲ್ಲೂ ಅವರು ಏನು ಎಂಟ್ರಿಯಲ್ಲಿ ಅವ್ರು ಹೇಳ್ತಾರೆ, ನಾನೇ ವಿನ್ನರ್ ಆಗ್ತೀನಿ, ಮಹಿಳಾ ಅಂತಂದ್ರೆ ಇಲ್ಲಿವರೆಗೂ ಕೂಡ ಯಾವೊಬ್ಬ ಮಹಿಳೆ ಇಲ್ಲಿವರೆಗೂ ಒಬ್ರೇ ಮಹಿಳೆ ವಿನ್ನರ್ ಆಗಿರುವಂತದ್ದು. ಸೊ ಆ ಲಿಸ್ಟ್ ನಾನು ಬರ್ತೀನಿ, ನಾನ್ ವಿನ್ನರ್ ಆಗ್ತೀನಿ ಈ ಸೀಸನ್ ಅಂತ ಹೇಳ್ಕೊಂಡಿರುವಂತದ್ದು. ಸೊ ನೋಡೋಣ ಆ ಏನಾಗ್ಬೋದು ಅಂತ ಹೇಳಿ. ಬಟ್ ಏನಂತಂದ್ರೆ ಫಸ್ಟ್ ಡೇನೆ ಜಾನ್ವಿ ಅವರು ಮನೆ ಮಂದಿನ ಎದುರು ಹಾಕೊಂಡಂಗ್ ಕಾಣಿಸ್ತಾ ಇದೆ. ಅದ್ರಲ್ಲೂ ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ಮಾತನಾಡಿದ್ದಾರೆ. ಅವರು ತಪ್ಪ ತಪ್ಪು ಮಾತಾಡೆ ಫೇಮಸ್ ಆಗೋದಿದೆಯಲ್ಲ, ಸೊ ಅದೊಂದು ಸಾಧನೆ ಅಲ್ಲ ಅನ್ನೋ ಒಂದು ಲೆಕ್ಕದಲ್ಲಿ ಜಾನ್ವಿ ಅವ್ರು ಹೇಳ್ತಿದ್ದಾರೆ. ಸೊ ನಿಮಗೆ ಬಿಗ್ ಬಾಸ್ ಮನೆ ಫಿಟ್ ಅಲ್ಲ, ಸೊ ನೀವು ಹೋಗ್ಬೋದು, ಅಂದ್ರೆ ಉಳಿದವರಿಗೆ ಅವಕಾಶ ಇರ್ಲಿ, ನೀವು ಬೇಡ, ಬೇರೊಂದು ವೇದಿಕೆ ನಿಮ್ಗೆ ಸಿಗ್ಬೋದು ಅಂತ ಹೇಳಿ ಜಾನ್ವಿ ರಕ್ಷಿತಾ ಶೆಟ್ಟಿ ಹೇಳ್ತಾ ಇದ್ದಾರೆ. ಕಾದ್ ನೋಡೋಣ, ರಕ್ಷಿತಾ ಶೆಟ್ಟಿನೇ ಹೋಗ್ತಾರಾ ಅಥವಾ ಸ್ಪಂದನ ಹೋಗ್ತಾರಾ ಅಥವಾ ಮಾಡೋರು ಹೋಗ್ತಾರಾ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ. ಆದ್ರೆ ಮನೆ ಡೋರ್ ಅಂತೂ ಓಪನ್ ಆಗಿರೋದಂತೂ ಖಂಡಿತ ನೋಡ್ಬೋದು ನೀವು. ಮನೆ ಡೋರ್ ಅಷ್ಟು ಈಸಿಯಾಗಿ ಓಪನ್ ಆಗಂಗಿಲ್ಲ, ಬಟ್ ಓಪನ್ ಆಗಿದೆ. ಇನ್ನೊಂದು ವಿಚಾರ, ಬಿಗ್ ಬಾಸ್ ಹಲವು ಬಾರಿ ಶಾಕಿಂಗ್ ರಾಕ್ ಮಾಡೋದು ಎಲ್ಲವೂ ಕೂಡ ನಿಮ್ಗೆ ಗೊತ್ತಿದೆ. ಸೊ ಒಮ್ಮೆ ಭವ್ಯ ಗೌಡನ ಅಂತಂದ್ರೆ ಕಳೆದ ಸೀಸನ್ ಬಗ್ಗೆ ಹೇಳ್ತಿದ್ದೀನಿ, ಭವ್ಯ ಗೌಡನ ಆಲ್ಮೋಸ್ಟ್ ಮನೆಯಿಂದ ಹೊರಗೆ ಕಳಿಸ್ದಂಗೆ ನೆಪ ಮಾಡಿ ಆಮೇಲೆ ಮತ್ತೆ ಒಳಗ್ ಕರ್ಕೊಂಡಿರೋದು, ತ್ರಿವಿಕ್ರಮ್ ಅವ್ರನ್ನ ಮನೆ ಡೋರಿಂದ ಹೊರಗ್ ಕಳಿಸಿ ಮತ್ತೆ ಒಳಗೆ ಕರ್ಕೊಂಡಿರೋದು ಕೂಡ ನೀವು ನೋಡಿದ್ದೀರಿ. ಸೊ ಏನೆಲ್ಲ ಆಗ್ಬೋದು ಅನ್ನೋದನ್ನ ಕಾದ್ ನೋಡೋಣ. ಈ ಬಾರಿ ಅಂದ್ರೆ ಹತ್ತೊಂಬತ್ತು ಕಂಟೆಸ್ಟೆಂಟ್ ಗಳ ಬೇರೆ ಇದ್ದಾರೆ. ಸೊ ಅದರಲ್ಲಿ ಒಬ್ಬರನ್ನ ಮನೆ ಕಳಿಸಿದ್ರು ಕಳಿಸ್ಬೋದು, ಅದ್ರಲ್ಲಿ ಯಾವ್ದೇ ಇದನ್ನಿಲ್ಲ. ಯಾಕಂತಂದ್ರೆ ಬಿಗ್ ಬಾಸ್ ಯಾವಾಗ ಯಾವ ತರ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಅನಲೈಸ್ ಮಾಡಕ್ ಆಗಂಗಿಲ್ಲ. ಸೊ ಕಾದ್ ನೋಡೋಣ, Bigg Boss first day contestant ಗಳಿಗೆ ಕೊಟ್ಟಿರುವಂತಹ ಶಾಕ ಅಥವಾ ಇದೇ ಫೈನಲ್ ಡಿಸಿಷನ್ ಆಗಿರುತ್ತಾ ಕಾದ್ ನೋಡೋಣ. ಬಟ್ ಮೂವರಲ್ಲಿ ನಿಮಗೆ ಯಾರು ಹೋಗ್ಬೇಕು, ಹೋಗ್ಬೇಕಾಗಿರುವಂತ ಸೂಕ್ತ ವ್ಯಕ್ತಿ ಯಾರು, ಅದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಎಸ್, ಮುಂದಿನ ಪ್ರೋಮೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಈ ವಿಡಿಯೋ ಇಷ್ಟ ಆಗಿದ್ರೆ, ಈ ರಿವ್ಯೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗೋಣ, ನಮಸ್ಕಾರ.